ಜೇವರ್ಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಹಾಗೂ ಶಾಲೆಗೆ ಲೋಕಾಯುಕ್ತ ದಿಢೀರನೆ ಭೇಟಿ. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿಗೆ ಲೋಕಾಯುಕ್ತ ಆಸ್ಪತ್ರೆಗೆ ಹಾಗೂ ಶಾಲೆಗೆ ಭೇಟಿ ಮಾಡಿ ಪರಿಶೀಲನೆ ನಡೆಸಿದರು. ಜೇವರ್ಗಿ ತಾಲೂಕಿನ ಮಾರಡಗಿ ಎಸ್ಎ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿ ಮಕ್ಕಳು ಅಸ್ವಸ್ಥಗೊಂಡರು. ಬಿಸಿಯೂಟ ಸೇವಿಸಿ ಮಕ್ಕಳು ಅಸ್ವಸ್ಥಗೊಂಡಿದ್ದು ಜೇವರ್ಗಿ ಸರ್ಕಾರಿ ಲೋಕಾಯುಕ್ತ ಎಸ್‌ಪಿ ಸಿದ್ದರಾಜು ಆಸ್ಪತ್ರೆಯಲ್ಲಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಬೇನಾಳ್, ಪೊಲೀಸರು ವಸಂತ್ ಬಸವರಾಜ್, ವೈದ್ಯಾಧಿಕಾರಿಗಳು ಸ್ಥಳದಲ್ಲಿ ಇದ್ದರು. ವರದಿ ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ.
ಎಷ್ಟು ಮಕ್ಳಿದಾರಪ್ಪ ಟೋಟ್ಲು? ನೀವೇನು ಮಾತಾಡೋದು ನಂಗೆ ಗೊತ್ತಾಗಲಿಲ್ಲ, ಕೂತ್ಕೋ.
ಕೂಡಿ ಕೂಡಿ.
ಗುಡ್ ಆಫ್ಟರ್ನೂನ್ ಹೇಳ್ತೀಯಾ?
ಹಾಂ, ಗುಡ್ ಆಫ್ಟರ್ನೂನ್ ಸರ್, ನಮಸ್ತೆ ಸರ್ ಅಂತ ಹೇಳಿ.
ಗುಡ್ ಆಫ್ಟರ್ನೂನ್ ಅಂತ ಹೇಳ್ತೀಯಾ? ಯಾಕೆ ಇದು ಒಂದೇ ರೂಮ ಇರೋದು?
ಇಲ್ಲ ಸರ್.
ಎಷ್ಟನೇ ಕ್ಲಾಸ್ ಇದು?
ಅಂದ್ರೆ ಇಲ್ಲಿ ಫೋರ್ತ್ ನಡೀತದ್ರಿ.
ಬಟ್ ಇವಾಗ ಇದು
ಈಗ ಈ ಮಕ್ಕಳು ಸ್ವಲ್ಪ ಬಂದವಲ್ರಿ, ಎಲ್ಲರೂ ಇಲ್ಲೇ ಕೂರ್ಸ್ಯಾರ.
ಈಗ ಟೋಟಲ್ ಆಗಿರೋದೇ ಇಷ್ಟೇ ಮಂದಿ.
ಎರಡಾ? ನೀನು ಎಷ್ಟನೇ ಕ್ಲಾಸು? ಏಯ್, ಎರಡನೇ ಕ್ಲಾಸಾ? ನೀನು ಫಿಫ್ತಾ?
ಇದ್ದೀನಿ.
ತೀರಾ ವರ್ಸ್ಟ್ ಲೆವೆಲ್ ಇದೆ. ಮಕ್ಳಿಗೆ ಹೊಟ್ಟೆ ಹಾಕಿ ಏನಾಗುತ್ತೆ?
ಈಗ ಇದು ಶಿಫ್ಟ್ ಮಾಡಿವಲ್ರಿ, ಅದು ಸ್ವಚ್ಛ ಮಾಡ್ಸೋದು.
ಫೋಟೋಗ್ರಾಫ್ ಮಾಡು, ರಿಪೋರ್ಟ್ ಹಾಕೋಣ.
ಅಲ್ಲ, ಗುಲ್ಬರ್ಗ ಸಿ ಎಸ್ ಸಾಹೇಬ್ರು ನಿಮ್ಗೆ ಇಂಥ ಬಳೆ ತಗೋ ಅಂತ ಹೇಳ್ತಾರೆ. ಕಮಿಟಿ ಅವ್ರು ಎಲ್ಲರಿಗೂ ಏನೇ ಮಾಡಿದ್ರು ಒಳ್ಳೇದ್ ಮಾಡಿ ಅಂತಾನೆ ಹೇಳ್ತಾರೆ, ಒಳ್ಳೇದೇ ಸರಬರಾಜು ಮಾಡ್ಕೊ ಅಂತ ಹೇಳ್ತಾರೆ. ನಿಮ್ಗೆ ಏನೋ ಬಿಟ್ಟು ಕೆಟ್ಟದ್ ಮಾಡ್ಕೊ ಅಂತ ಯಾರು ಹೇಳೋದಿಲ್ಲ.
ಇದೆಲ್ಲ ಫೋಟೋಗ್ರಾಫ್ ಮಾಡು ವಸಂತ ಸರ್. ಫೋಟೋಗ್ರಾಫ್ ಮಾಡು. ಇದು ಬೇಳೆಕಾಳು ನೋಡಿ ಹಿಂಗಿದೆ.
ನಾನು ಮಾಡ್ತೀನಿ.